ಇದೀಗ ಬಂದ ಸುದ್ದಿ. ಮೃಣಾಲ ಹೆಬ್ಬಾಳಕರ್ ಕಾರು ಚಾಲಕ ಬಸವಂತನಿಗೆ ಚಾಕು ಇರಿತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನ ಕಾರು ಚಾಲಕನಿಗೆ ಚಾಕು ಇರಿತ. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಘಟನೆ. ಬೆಳಗಾವಿ ತಾಲೂಕಿನ ಬೆಳಗುಂದಿ ಗ್ರಾಮದ ಬಸವಂತ ಕಡೋಲ್ಕರ್ ಮೇಲೆ ಚಾಕು ದಾಳಿ. ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಕಾರು ಚಾಲಕ ಬಸವಂತ ಕಾರು ನಿಲ್ಲಿಸಿ ಕೆಳಗೆ ನಿಂತಿದ್ದವನ ಮೇಲೆ ದಾಳಿ. ಬೈಕ್ ಮೇಲೆ ಬಂದು ಇಬ್ಬರು ಕಿಡಗೇಡಿಗಳಿಂದ ಕೃತ್ಯ. ಎದೆ, ಭುಜ, ತೊಡೆ ಸೇರಿ ನಾಲ್ಕು ಕಡೆ ಚಾಕುವಿನಿಂದ ಇರಿದು ಕೃತ್ಯ. ಗಾಯಗೊಂಡ ಬಸವಂತಗೆ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ. ಆಸ್ಪತ್ರೆಗೆ ಆಗಮಿಸಿದ ಡಿಸಿಪಿ, ಎಸಿಪಿ ಹಾಗೂ ಮೃಣಾಲ್ ಹೆಬ್ಬಾಳ್ಕರ್. ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
One minute brother, one minute please. ಅವ್ರಿಗೆ ಹಾಸ್ಪಿಟಲ್ ಒಯ್ಬೇಕು, ಹಾಸ್ಪಿಟಲ್ ಒಯ್ಬೇಕು.
ಸ್ವಲ್ಪ ಸಾಕು ಸರಿ ಸರ್.
ಸರ್, ಬರ್ರಿ ಬರ್ರಿ. ಬಾಗ್ಲಾಗ ಕೊಡ್ರಿ. ಬರ್ರಿ.
ಸ್ವಲ್ಪ ಸ್ಟಾಪ್ ಮಾಡಿರಿ sir. Enough, enough, please, please, please. Okay sir. ಸ್ವಲ್ಪ. ಬಸವಂತ್ ಕಡವಲ್ಕರ್ ಅಂತ ಪೇಷಂಟು ಅಲಿಜ್ ಹಿಸ್ಟ್ರಿ ಆಫ್ ಅಸಾಲ್ಟ್ ಅಂತ ನಮ್ಮ ಆಸ್ಪತ್ರೆಗೆ ಬಂದರು. ಅವ್ರಿಗೆ ಎದೆ ಕೆಳಭಾಗ ಹಾಗೂ ಹೊಟ್ಟೆ ಹತ್ರ ಸ್ಟ್ಯಾಬ್ ಇಂಜುರೀಸ್, ಹರಿತವಾದ ಆಯುಧಗಳಿಂದ ಗಾಯಗಳಾಗಿದ್ದು, ಇಲ್ಲಿ ಬಂದಾಗ ರಕ್ತಸ್ರಾವ ಹೆಚ್ಚಿಗೆ ಆಗಿರೋದ್ರಿಂದ BP ಸ್ವಲ್ಪ ಕಡಿಮೆ ಆಗಿತ್ತು. BP stabilise ಮಾಡಿ ಅವ್ರಿಗೆ CT scan ಮಾಡಿಕೊಂಡು ICU admissions ಮಾಡಿದ್ದೇವೆ. ಈಗಿನವರೆಗೂ ಸ್ವಲ್ಪ ಕ್ರಿಟಿಕಲ್ ಇದ್ದಾರೆ. ರಿಪೋರ್ಟ್ ಪ್ರಕಾರ ಏನಾದರೂ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಡಾಕ್ಟರ್ಸ್ ಟೀಮ್ ಎಲ್ಲ ಮಾಡ್ಕೊಳಕತ್ತಾರೆ. ಈಗ ನಮ್ಮ ಹತ್ರ ಎಲ್ಲ ಸ್ಪೆಷಲಿಸ್ಟು ಅಂದರೆ ನ್ಯೂರೋ ಸರ್ಜನ್ನು, ಯೂರೋಲಜಿಸ್ಟು, ಜನರಲ್ ಸರ್ಜನ್ನು ಮತ್ತು ಮೆಡಿಸಿನು ಕ್ರಿಟಿಕಲ್ ಇಂಟೆನ್ಸಿವಿಸ್ಟು 5 ಜನ ತೊಗೊಂಡು ಪೇಷಂಟ್ ಕೇರ್ ಮಾಡಕತ್ತಾರು. ಸೊ ಇನ್ನೊಂದು ತಾಸಿಗೆ ಯಾವ ಬೆಳವಣಿಗೆ ಆಗುತ್ತೆ ಅಂತ ನಾವು ಇದ್ರ ಮುಖಾಂತರ ತಿಳಿಸ್ತೀವಿ. ಈಗ ಸ್ವಲ್ಪ ಕ್ರಿಟಿಕಲ್ ಇದ್ದಾರೆ ಅಂತ ನಿಮಗೆಲ್ಲ ತಿಳಿಸ್ ಬಯಸ್ತೀವಿ.
ಎಷ್ಟು ಕಡೆ ಸ್ಟ್ಯಾಬಿಂಗ್ ಆಗೈತೆ?
ಎಷ್ಟು ಕಡೆ ಆಗಿತ್ತಂತ ಅದು ತನಿಖೆಗೆ ಇರೋದ್ರಿಂದ ನಾವು ಹೇಳೋಕ್ಕಾಗಂಗಿಲ್ಲ ಈಗ. ಸೊ ಬಟ್ ಸ್ವಲ್ಪ ಲೈಫಿಗೆ ಕ್ರಿಟಿಕಲ್ ಇರೋದ್ರಿಂದ ನಾವೆಲ್ಲನೂ ಟ್ರೀಟ್ಮೆಂಟ್ ಮಾಡ್ಕೊಳಕತ್ತೀವಿ.
ರಕ್ತಸ್ರಾವ ಬಹಳ ಆಗಿದೆ ಅಂತ.
ಹೌದು, ರಕ್ತಸ್ರಾವ ಭಾಳ ಆಗಿದೆ. ಈಗ ಬ್ಲಡ್ ಕೊಡಬೇಕು ಅಂತ ಬ್ಲಡ್ ರಿಸರ್ವ್ ಮಾಡಿ ಇಟ್ಕೊಂಡಿವಿ. ಬ್ಲಡ್ ಇನ್ನೇನಾದರೂ ಕೊಡೋ ಬಂತು ಅಂತಂದ್ರೆ ಕೊಡ್ತೀವಿ. ಈಗ ಆಲ್ರೆಡಿ ರಿಸರ್ವ್ ಮಾಡಿ ಇಟ್ಟಿದ್ದೀವಿ.
ಪ್ರಾಣಾಪಾಯದಿಂದ ಏನು ಪಾರಾಗಿದ್ದಾರೆ?
ಪ್ರಾಣಾಪಾಯದಿಂದ ಪಾರಾಗ್ಯಾರ ಅಂತ ಹೇಳೋಕ್ಕಾಗಲ್ಲ, ಕ್ರಿಟಿಕಲ್ ಅಂತ ಹೇಳ್ಬೋದು ಈಗ. ಸೊ ಅದಕ್ಕೆ ಒಂದೆರಡು ಗಂಟೆ ತನಕ ಅವ್ರು ಮಾನಿಟ್ರಿಂಗ್ ಮಾಡಿ, ಆ ಮಾನಿಟ್ರಿಂಗಲ್ಲಿ ಏನೇನು ಬರುತ್ತೆ ಅಂತ ನಾವು ತಿಳಿಸ್ಕೊಡ್ತೀವಿ.
ನಿಮ್ಮ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರಾ?
ಟ್ರೀಟ್ಮೆಂಟಿಗೆ ರೆಸ್ಪಾಂಡ್ ಮಾಡಕತ್ತಾರೆ ಈಗ. ಆಮೇಲೆ ಈ ಥರದ್ದು ಸುಮಾರು ಪೇಷಂಟ್ ನಮ್ಮ ಕಡೆಗೆ ಅಡ್ಮಿಟ್ ಆದಾಗ ಅವುಗಳನ್ನು ಇದೇ ರೀತಿ ರೆಸ್ಪಾಂಡ್ ಆಗಿ ರಿಕವರಿ ಆಗಿದ್ದಾರೆ. Hopefully he will also recover soon.
ಈಗಿರೋ ಪೊಸಿಷನ್ ಪ್ರಕಾರ ಔಟ್ ಆಫ್ ಡೇಂಜರ್ ಅಂತೀರಾ?
ಇಲ್ಲ ಸರ್, ಸ್ವಲ್ಪ ಕ್ರಿಟಿಕಲ್ಲೇ ಇದ್ದಾರೆ ಸರ್.